ಹಾಯ್ ಗೈಸ್, ನಾನು Vikram from Money Looter in Kannada. Guys, thirty days video ಚಾಲೆಂಜಲ್ಲಿ ಇದು day number six, video number six ಆಗಿರುತ್ತೆ. ಸೊ ನಾನು ಇವತ್ತು ಈ ದಿನ ಬಂದುಬಿಟ್ಟು ಒಂದು ಪ್ಲೇಸ್ಟೋರಿಂದ ನ್ಯೂ ಅಪ್ಲಿಕೇಶನನ್ನು ತಗೊಂಡಿದ್ದೀನಿ. ಸೊ ಈ ಅಪ್ಲಿಕೇಶನಿಂದ ನೀವು ಮನೆಯಲ್ಲೇ ಕುತ್ಕೊಂಡು zero investment, without investment earning ಮಾಡಬೇಕಪ್ಪ ಅಂದರೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಾನು ಲಾಸ್ಟಲ್ಲಿ ವಿತ್ಡ್ರಾ ಮಾಡಿ ವಿತ್ಡ್ರಾ ಪ್ರೂಫ್ ಕೂಡ ತೋರಿಸ್ತೀನಿ. ಅದಕ್ಕೋಸ್ಕರ ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿರಿ ಗೈಸ್. ಜಸ್ಟ್ ಏನೂ ಇಲ್ಲ, ನಿಮ್ಮ ಹತ್ರ ಒಂದು ಮೊಬೈಲ್ ಇದ್ದರೆ ಸಾಕು, ನೀವು ಮನೆಯಲ್ಲೇ ಕೂತ್ಕೊಂಡು ಅರ್ನಿಂಗ್ ಅನ್ನೋದು ಮಾಡ್ಕೋದು, ಸೆಲ್ಫ್ ಅರ್ನಿಂಗು ವಿತೌಟ್ ಇನ್ವೆಸ್ಟ್ಮೆಂಟು ಯಾವ ರೀತಿ ಎಲ್ಲ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀನು ಲೇಟ್ ಯಾಕೆ ನಡೀರಿ ಗೈಸ್, ವೀಡಿಯೋನ ಶುರು.
ಓಕೆ ಮಾಡಿ ಸರ್, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಪ್ಲಿಕೇಶನ್ ಲಿಂಕ್ ಕೊಟ್ಟಿರ್ತೀನಿ. ಕ್ಲಿಕ್ ಕ್ಲಿಕ್ ಮಾಡಿದ್ರೆ ಪ್ಲೇಸ್ಟೋರ್ ಕರ್ಕೊಂಡು ಹೋಗುತ್ತೆ. ಅಲ್ಲಿಂದ ಅಪ್ಲಿಕೇಶನ್ ಡೌನ್ಲೋಡ್ ಅನ್ನೋದು ಮಾಡ್ಕೋಬೇಕು. ಮಾಡ್ತಾ ನಿಮ್ಗೆ ನಿಮಗೆ ನೋಡ್ಕೋದು ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು ಕ್ಯಾಶ್ ಬನ್ನಿ ಅಂತ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ತೀನಿ. ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ಇಲ್ಲಿ ಒಂದು ಮಾರ್ಕ್ ಐತಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲ್ಯಾಂಗ್ವೇಜ್ ಕೇಳ್ತೈತೆ, ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ, ಯುನೈಟೆಡ್ ಸ್ಟೇಟು ಅದ್ರ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಲಾಗಿನ್ ವಿತ್ ಗೂಗಲ್ ಐತಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ನಿಮಗೆ ನಿಮ್ಮ ಜಿಮೇಲ್ I D ಎಲ್ಲ ಶೋ ಆಗುತ್ತೆ. ಯಾವುದಾದ್ರೂ ಒಂದು ಜಿಮೇಲ್ I D ಅನ್ನೋದು ಸೆಲೆಕ್ಟ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗಿ ಸೈನ್ ಅಪ್ ಅನ್ನೋದು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ಇಲ್ಲಿ ನೋಡ್ಕೋಬೋದು ನೀವು. ನೀವೇನಾದರೂ ನನ್ನ ರೆಫರ್ ಕೋಡ್ ಏನಾದರೂ ಯೂಸ್ ಮಾಡಿ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಸಿಕ್ಸ್ ಜೆಮ್ಸ್ ಅನ್ನೋ ಸಿಗುತ್ತೆ. ಅದಾದಮೇಲೆ ಇಲ್ಲಿ ಏನು ತೋರಿಸ್ತಾ ಇದೆ ಇವೆರಡು ನಿಮಗೆ ಸಿಗುತ್ತೆ. ಸೊ ಇವಾಗ ಏನಪ್ಪ ಮಾಡಬೇಕಂದ್ರೆ ಇದರಲ್ಲಿ ಯಾವ ರೀತಿ ಅರ್ನಿಂಗ್ ಮಾಡಬೇಕಂದ್ರೆ ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ಇಲ್ಲಿ ನೋಡ್ಕೋದು ವ್ಯೂ ಆಲ್ ಐತಲ್ಲ, ಹಾಟ್ ಆಫರ್ಸ್ ಅಂತ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನನಗೆ ಮೂರು ಶೋ ಮೂರು ಆಫರ್ಸ್ ಅನ್ನೋ ಶೋ ಆಗ್ತೈತೆ. ಇವೇನಾದರೂ ಕಂಪ್ಲೀಟ್ ಮೂರು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಇನ್ನೂ ಎಕ್ಸ್ಟ್ರಾ ಅನ್ನೋದು ಆಫರ್ಸ್ ಎಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ. ಅನ್ಲಿಮಿಟೆಡು, ನೀವು ಎಷ್ಟು ಬೇಕೋ ಅಷ್ಟು ಆಫರ್ ಅನ್ನೋದು ಕಂಪ್ಲೀಟ್ ಅನ್ನೋದು ಮಾಡ್ಕೋಬೋದು. ಸಪೋಸ್ ಇವಾಗ ಏನಪ್ಪ ಅಂದರೆ ಜಸ್ಟ್ ಇದು ಎಷ್ಟು ಇಲ್ಲಿ ಎಷ್ಟು ತೋರಿಸೈತೋ ಅಷ್ಟೇ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ರಿಜಿಸ್ಟರ್ ಐತಲ್ಲ, ಜಸ್ಟ್ ಅದ್ಮೇಲೆ ಕ್ಲಿಕ್ ಮಾಡ್ತಾ ನಿಮಗೆ ಡೈರೆಕ್ಟ್ ಇದು ಅವರು ಏನೇನು ಸ್ಟೆಪ್ ಹೇಳ್ತಾರೋ ಅದು ನಾವು ಕಂಪ್ಲೀಟ್ ಅನ್ನೋದು ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು, install, register and play any games for five minutes, ನಾನು take screenshot and send it
to as at ಇದು ಇದೈತಲ್ವ ಇಮೇಲ್ I D, ಈ ಇಮೇಲ್ I ಡಿಗೆ ನೀವೇನಪ್ಪ ಮಾಡಬೇಕಂದ್ರೆ ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಬೇಕಂದ್ರೆ ಮ ಸ್ಕ್ರೀನ್ಶಾಟ್ ಅನ್ನೋದು ನೀವು ರಿಜಿಸ್ಟರ್ ಮಾಡಿರೋ ಸೆಂಡ್ ಮಾಡಿದ್ರೆ ನಿಮಗೆ ಇಲ್ಲಿ ಎಷ್ಟು ತೋರಿಸೈತೋ ನಿಮಗೆ ಅಷ್ಟು ಅನ್ನೋದು ಸಿಗುತ್ತೆ. ಸೊ ಇವಾಗ ಏನಪ್ಪ ಮಾಡಬೇಕಂದ್ರೆ ಇನ್ನು ಇದರಲ್ಲಿ ಅರ್ನಿಂಗ್ ಲಾಟ್ ಆಫ್ ವೇಸ್ ಐತೆ earning. For example refer and earn ಐತಲ್ವ, just ಅದ್ರ ಮೇಲೆ ಕ್ಲಿಕ್ ಅನ್ನೋದು ಮಾಡ್ತೀನಿ. ಇಲ್ಲಿ ನೋಡ್ಕೋದು ಅವರು ಮೆನ್ಷನ್ ಅನ್ನೋದು ಮಾಡಿಲ್ಲ, ಅಷ್ಟೇ ಅಷ್ಟೇ ಸಿಗುತ್ತಂತ ಮೆನ್ಷನ್ ಅನ್ನೋದು ಮಾಡಿಲ್ಲ. ಸೊ ನಿಮ್ಮ ನೀವು ಇದು ಲಿಂಕ್ ಐತಲ್ಲ, ನಿಮ್ಮ ಫ್ರೆಂಡ್ಗೆ ಶೇರ್ ಅನ್ನೋದು ಮಾಡ್ಕೋಬೇಕು. ಅವರೇನಾದರೂ ಇನ್ಸ್ಟಾಲ್ ಮಾಡಿ ಇದ್ರ ಈ ಅಪ್ಲಿಕೇಶನಲ್ಲಿ ಆಫರ್ ಎಲ್ಲ ಕಂಪ್ಲೀಟ್ ಮಾಡಿ ಕಾಯಿನ್ಸ್ ಅನ್ನೋದು ಅರ್ನಿಂಗ್ ಮಾಡಿದ್ರೆ ಇಲ್ಲಿ ನೋಡ್ಕೋದು ಇಲ್ಲಿ ಎಷ್ಟು ಇಲ್ಲಿ ತರ್ಟಿ ಪರ್ಸೆಂಟ್ ಅವರು ಅರ್ನಿಂಗ್ ಮಾಡ್ತಾರಲ್ವ, ಅದರಲ್ಲಿ ತರ್ಟಿ ಪರ್ಸೆಂಟ್ ಲೈಫ್ ಟೈಮ್ ಅನ್ನೋದು ಸಿಗುತ್ತಂತೆ. ಸೊ ರೆಫರಿಂದ ತುಂಬ ಅಮೌಂಟೇ ಬರುತ್ತೆ. ಮತ್ತು ಹೋಮ್ ಆಪ್ಷನ್ ಐತಲ್ಲ, ಜಸ್ಟ್ ಅದ್ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಏನಪ್ಪ ಮಾಡ್ತೀನಿ ಅಂದರೆ
ಗೈಸ್ ಏನೂ ಇಲ್ಲ, ಇಲ್ಲಿ ಏನಪ್ಪ ಅಂದರೆ ಪ್ಲೇ ಗೇಮ್ಸ್ ಐತಲ್ಲ, ಪ್ಲೇ ಗೇಮ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ಇಲ್ಲಿ ಜಸ್ಟ್ ಏನೂ ಇಲ್ಲ, ನೀವು ಈ ಥರ ಮಾಡ್ತಾ ಹೋಗಬೇಕು. ಮತ್ತೆ ಪ್ಲೇ ಹೇಗೆ ಮಾಡ್ತೀನಿ, ಮತ್ತೆ ಈ ಥರ ಮತ್ತೆ ನೋಡಿ ಗೈಸ್, ಈ ಥರ ಅಂದರೆ ಅದು ಇದು ಬರುತ್ತಲ್ಲ, ಯಾವುದಾದ್ರು ತ್ರೀ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ತ್ರೀ ಕ್ಯಾರೆಟ್ ಅನ್ನೋದು ಬಂದರೆ ಕ್ಲೈಮ್ ಒಂದು ಜೆಮ್ಸ್ ಜೆಮ್ಸ್ ಅನ್ನೋದು ಒಂದು ಬರುತ್ತೆ ಗೈಸ್. ಇಲ್ಲಿ ನೋಡ್ಕೋದು ಮತ್ತೆ ಪ್ಲೇ ಗೇಮ್ ಬಂತು. ನಾನು ಬ್ಯಾಕ್ ಟು ಹೋಮ್ ಮಾಡ್ತೀನಿ. ಮತ್ತೆ ಪ್ಲೇ ಗೇಮ್ಸ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಕೋದು ಎಷ್ಟಪ್ಪ ಅಂದರೆ ಸಿಕ್ಸ್ ಜೆಮ್ಸ್ ಇರೋದು ಸೆವೆನ್ ಜೆಮ್ಸ್ ಆಯಿತು. ಒಂದು ಲೈವಲ್ಲಿ ಅರ್ನಿಂಗ್ ಮಾಡಿದ್ದೀನಿ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಯಾವುದಾದ್ರಲ್ಲಾದರೂ ತ್ರೀ ಅಲ್ಲಿ ಕ್ಯಾರೆಟ್ ಅನ್ನೋದು ಇರುತ್ತೆ. ನೀವು ತ್ರೀ ಸೆಲೆಕ್ಟ್ ಮಾಡಿ ಅಲ್ಲಿ ಕ್ಲೈಮ್ ಜೆಮ್ಸ್ ಅಂತ ಎಲ್ಲ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಆ್ಯಡ್ ಅನ್ನೋದು ರನ್ ಆಗುತ್ತೆ. ಆ್ಯಡ್ ಸ್ಕಿಪ್ ಮಾಡ್ತಾ ನಿಮಗೆ ಇಲ್ಲಿ ಒಂದು ಆ್ಯಡ್ ನೋಡಿದ್ರೆ ಒಂದು ಜೆಮ್ಸ್ ಅನ್ನೋದು ಬರುತ್ತೆ. ಸೊ ಈ ಟೈಪ್ ಅಪ್ಲಿಕೇಶನ್ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನಿಮಗೆ ನಂದು ಓಲ್ಡ್ ಯೂಸರ್ಸ್ ಏನಾದರೂ ನೀವು ಕಂಟಿನ್ಯೂ ನಾನು ವೀಡಿಯೋ ಡೈಲಿ ವೀಡಿಯೋ ನೋಡಿದ್ರೆ ನಿಮಗೆ ಇಲ್ಲಿ ಇದು ಅಪ್ಲಿಕೇಶನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆ ಕ್ಲಾರಿಟಿ ಇರುತ್ತೆ. ಅದೇ ರೀತಿ ಈಸಿ ಕೂಡ ಇರುತ್ತೆ. ಅದಾದಮೇಲೆ ಇಲ್ಲಿ ಜೆಮ್ಸ್ ನಾವು ಕಲೆಕ್ಟ್ ಮಾಡ್ತೀವಲ್ವ, ಅದನ್ನು ಏನಪ್ಪ ಮಾಡಬೇಕಂದ್ರೆ ಇಲ್ಲಿ ಸೆಕೆಂಡ್ ಆಪ್ಷನ್ ಡೈಲಿ ಸ್ಟ್ರೀಕ್ಸ್ ಆಯ್ತಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಏನಪ್ಪ ಅಂದರೆ ಟ್ವೆಂಟಿ ಫೈವ್ ಜೆಮ್ಸ್ ಇದ್ದರೆ ನಾವು ಅನ್ಲಾಕ್ ಅನ್ನೋದು ಮಾಡ್ಬೋದು. ನನ್ನ ಹತ್ರ ಸೆವೆನ್ ಐತೆ. ಈ ವಿಡಿಯೋಗೆ ಏನಾದರೂ ಚೆನ್ನಾಗಿ ತುಂಬ ಗುರು ಈ ವಿಡಿಯೋಗೆ ಏನಾದರೂ ತುಂಬ ಸಪೋರ್ಟ್ ಬಂದರೆ ನಾನು ಅನ್ಲಿಮಿಟೆಡ್ ಟ್ರಿಕ್ ಕೂಡ ಮಾಡ್ತೀನಿ. ಟ್ವೆಂಟಿ ಫೈವ್ ಜೆಮ್ಸ್ ನೀವೇನಾದರೂ ಕಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಇಷ್ಟು ಸಿಗುತ್ತೆ, ಇಷ್ಟು ಕಾಯಿನ್ಸ್ ಸಿಗುತ್ತೆ. ಅಲ್ಲಿ ಇವರು ಎಷ್ಟು ಶೋ ಮಾಡಿದ್ದಾರೆ ಇಷ್ಟು ಕಾಯಿನ್ಸ್ ಅನ್ನೋದು ಸಿಗುತ್ತಂತೆ. ಸೊ ಇವಾಗ ನೀವು ಟ್ವೆಂಟಿ ಫೈ ಇನ್ನು ಸೆವೆನ್ ಅಲ್ವಾ, ಇನ್ನು ಏಯ್ಟೀನ್ ಆ್ಯಡ್ಸ್ ನೋಡಿದ್ರೆ ಏನಾದರೂ ಟ್ವೆಂಟಿ ಫೈವ್ ಕೈ ಟ್ವೆಂಟಿ ಫೈವ್ ಜೆಮ್ಸ್ ಅನ್ನೋದು ಕಲೆಕ್ಟ್ ಆಗುತ್ತೆ. ಸೊ ಅವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲೈಮ್ ಬರುತ್ತೆ, ಅನ್ಲಾಕ್ ಐತಲ್ಲ, ಅನ್ಲಾಕ್ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ತಾ ಒಂದು ಆ್ಯಡ್ ಅನ್ನೋದು ಲೋಡ್ ಆಗುತ್ತೆ. ಆ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಏನಪ್ಪ ಅಂದರೆ ಜಸ್ಟ್ ಏನೂ ಇಲ್ಲ, two one or two minutes use ಮಾಡಿದ್ರೆ ನಿಮಗೆ ಇಲ್ಲಿ ಕ್ಲೈಮ್ ಅಂತ ಬರುತ್ತೆ. ಕ್ಲೈಮ್ ಕ್ಲಿಕ್ ಮಾಡ್ತಾ ಇಲ್ಲಿ ಒನ್ ಫಿಫ್ಟಿ ಕಾಯಿನ್ಸ್ ಅನ್ನೋದು ಇಲ್ಲಿ ಹಂಡ್ರೆಡ್ ಇರೋದು ಇಲ್ಲಿ ಟ್ರಾನ್ಸ್ಫರ್ ಅನ್ನೋದಾಗುತ್ತೆ. ಅವಾಗ ಹಂಡ್ರೆಡ್ ಇರೋದು ಎಷ್ಟಾಗುತ್ತೆ, hundred plus one fifty two fifty ಆಗುತ್ತೆ. ಸೊ ನೀವು ಈ ಥರ ಅನ್ಲಿಮಿಟೆಡ್ ಡೈಲಿ ಇದು ಲಿಮಿಟ್ ಇಲ್ಲ, ನೀವು ಎಷ್ಟು ಜೆಮ್ಸ್ ಡೈಲಿ ಅರ್ನಿಂಗ್ ಮಾಡ್ತೀರೋ ಅಷ್ಟು ಕಾಯಿನ್ಸ್ ನೀವು ಕನ್ವರ್ಟ್ ಅನ್ನೋದು ಮಾಡ್ಕೋಬೋದು. ಸೊ ಅದಾದ ತಕ್ಷಣ ಇಲ್ಲಿ ನೋಡ್ಬೋದು ಪ್ಲೇ ಆ್ಯಂಡ್ ಅರ್ನ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಸಮ್ ಆಫ್ ಟ್ಯಾಕ್ಸ್ ಇರುತ್ತೆ, ಅವೆಲ್ಲ ಕಂಪ್ಲೀಟ್ ಮಾಡಿ ನೀವು ಅರ್ನಿಂಗ್ ಅನ್ನೋದು ಮಾಡ್ಕೋಬೋದು. ಇಲ್ಲಿ ನೋಡ್ಕೋದು ಲೋಡಿಂಗ್ ಆಗ್ತಿದೆ. ಇಲ್ಲಿ ನೋಡ್ಕೋದು by guys, play and earn ಐತಲ್ಲ, ಜಸ್ಟ್ ವ್ಯೂ ಡಿಸ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಇನ್ಸ್ಟಾಲ್ ಮಾಡಬೇಕು. ಲೆವೆಲ್ ಟೆನ್ ರೀಚಾರ್ಜ್ ರೀಚ್ ಆಗಾದರೆ ಸೆವೆಂಟಿ ಫೈವ್ ಕಾಯಿನ್ ಸಿಗುತ್ತೆ. ಲೆವೆಲ್ ಫೋರ್ಟಿಂಗ್ ಹೋಗಿದ್ರೆ ಒನ್ ಟ್ವೆಂಟಿ ಫೈವ್ ಕಾಯಿನ್ ಸಿಗುತ್ತಂತೆ. ಲೆವೆಲ್ ಟ್ವೆಂಟಿಗೆ ಹೋಗಿದ್ರೆ ಟೂ ಟ್ವೆಂಟಿ ಫೈವ್ ಕಾಯಿನ್ ಸಿಗುತ್ತಂತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿನ್ಸ್ ಅನ್ನೋದು ಅರ್ನಿಂಗ್ ಅನ್ನೋದು ಮಾಡ್ಕೋಬೋದು. ಮತ್ತು ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಹೋಗಿ ಫೈನಲಿ ಇನ್ನು ಏನೈತೆ ಇದರಲ್ಲಿ ಅಷ್ಟೇ ಗೈಸ್ ಅರ್ನಿಂಗ್ ವೇ ಇರೋದು. ಬೆಸ್ಟ್ ಅರ್ನಿಂಗ್ ವೇ ಅಂದರೆ refer and earn refer and earn. ಅದಾದಮೇಲೆ ಜೆಮ್ಸ್ ಅನ್ನೋದು ಕಲೆಕ್ಟ್ ಮಾಡಿಕೊಂಡು ನೀವು ಕಾಯಿನ್ಸ್ಗೆ ಕನ್ವರ್ಟ್ ಅನ್ನೋದು ಮಾಡ್ಕೋದು. ಫೈನಲಿ ವಿತ್ರಾ ಗೈಸ್, ಇಲ್ಲಿ ನೋಡ್ಕೋದು ಗೋ ಟು ವ್ಯಾಲೆಟ್ ಐತಲ್ಲ, ಜಸ್ಟ್ ಅದ್ಮೇಲೆ ಕ್ಲಿಕ್ ಮಾಡ್ತೀನಿ. ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ, ನೀವು ನೋಡ್ಕೋದು ಅಮೆಜಾನ್ನಲ್ಲಿ ವಿತ್ರಾ ಅನ್ನೋದು ಮಾಡ್ಕೋದು, ಅಮೆಜಾನ್ ಗಿಫ್ಟ್ ಕಾರ್ಡ್ಸ್. ಅದಾದಮೇಲೆ ನೀವೇನಾದರೂ ಬಿ ಜಿ ಎಮ್ ಐ ಆಡಿದ್ರೆ ಯು ಸಿ ಅನ್ನೋದು ಪರ್ಚೇಸ್ ಮಾಡ್ಕೋದು, ಫ್ಲಿಪ್ಕಾರ್ಟ್ ವೋಚರ್ ಅನ್ನೋದು ಬೈ ಮಾಡ್ಕೋದು. ಅದಾದಮೇಲೆ ಪ್ಲೇಸ್ಟೋರ್ ರಿಡೀಮ್ ಕೋಡು ನೀವು ಫ್ರೀ ಫೈರ್ ಡೈಮಂಡ್ಸ್ ಯಾಕೆ ಏನಾದಕ್ಕಾದರೂ ಬೇಕಂದರೆ ಇದರಿಂದ ನೀವು ರಿಡೀಮ್ ಕೋಡ್ ಅನ್ನೋದು ಪರ್ಚೇಸ್ ಮಾಡ್ಕೋದು. ಅದಾದಮೇಲೆ ಯು ಪಿ ಐ ಐತಲ್ಲ, just U P I U P ಐಗೆ ಕೂಡ ವಿತ್ರಾ ಅನ್ನೋದು ಮಾಡ್ಕೋದು. ಇಲ್ಲಿ ನೋಡ್ಕೋದು ಅವರು payment within five minutes to one hour ಒಳಗಡೆ ಬರುತ್ತಂತೆ. ಇನ್ನು ಅದು ಬಂದಿಲ್ಲ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಗ್ಯಾರಂಟಿ ಬರುತ್ತಂತ ಅವ್ರು ಹೇಳಿದ್ದಾರೆ. ಸೊ ಮತ್ತೆ ಗಾಟ್ it ಐತಲ್ಲ, ಜಸ್ಟ್ ಅದ್ಮೇಲೆ ಕ್ಲಿಕ್ ಮಾಡ್ತೀನಿ, ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ಇಲ್ಲಿ ಅವರೇ ವ್ಯಾಲ್ಯೂ ಕೊಟ್ಟಿದ್ದಾರೆ, ನಾನು ಹೇಳಲ್ಲ, ನೀವೇ ನಾವು ನೋಡಿಕೊಂಡು ಕಮೆಂಟ್ ಎಷ್ಟಾಯಿತೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಟೆಲಿಗ್ರಾಮ್ ಚಾನಲ್ ಇಲ್ಲಾಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ.
ಓಕೆ ಗೈಸ್, ಇಲ್ಲಿ ನೋಡ್ಕೋದು ಟೆನ್ ರುಪೀಸ್ ಅನ್ನೋದು ವಿತ್ಡ್ರಾ ಮಾಡಿ ಲೈವಲ್ಲೇ ತೋರಿಸ್ತೀನಿ ನೋಡ್ಕೋದು. ಇಲ್ಲಿ ಯು ಪಿ I ಐತಲ್ಲ, ಯು ಪಿ I D ಅದು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ವಿತ್ಡ್ರಾ ಐತಲ್ಲ, ಕೆಳಗಡೆ ವಿತ್ಡ್ರಾ ಮೇಲೆ ಕ್ಲಿಕ್ ಮಾಡ್ತೀನಿ. ವಿತ್ಡ್ರಾ ರಿಕ್ವೆಸ್ಟ್ ಸಕ್ಸಸ್ ಅಂತ ಬಂತು.
ಅದಾದ ತಕ್ಷಣ ಓಕೆ ಐತಲ್ಲ, ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಇದು ನನಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಪೇಮೆಂಟ್ ಅನ್ನೋದು ಬರುತ್ತೆ. ಪೆಂಡಿಂಗ್ ಅಂತ ಶೋ ಆಗ್ತೈತಲ್ಲ, ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನನಗೆ ಸಕ್ಸಸ್ ಅಂತ ಆಗುತ್ತೆ ನೋಡ್ಬೋದು. ಲೈವಲ್ಲಿ ನಿಮಗೆ ವಿತ್ಡ್ರಾ ಮಾಡಿ ಪೇಮೆಂಟ್ ಕೂಡ ತೋರಿಸ್ತೀನಿ ನೋಡ್ಬೋದು. ಸಕ್ಸಸ್ಸು ಮೇಲಿಂದ ನನಗೆ ನೋಟಿಫಿಕೇಷನ್ ಕೂಡ ಬಂದೈತೆ, ಟೆನ್ ರುಪೀಸ್ ರಿಸೀವ್ ಆಗೈತೆ ಅಂತ.